Shivamogga ಜಿಲ್ಲಾ ಪಂಚಾಯತ್ನಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಗೋಹತ್ಯೆ ವಿಷಯದ ಕುರಿತು ಶಾಸಕ ಚನ್ನಬಸಪ್ಪ ಮತ್ತು ನೂತನ ಎಂಎಲ್ಸಿ ಬಲ್ಕೀಶ್ ಬಾನು ನಡುವೆ ಮಾತಿನ ಜಟಾಪಟಿ ನಡೆಯಿತು. ಬಕ್ರೀದ್ ಹಬ್ಬದಲ್ಲಿ ಗೋಹತ್ಯೆಯಾಗಿಲ್ಲ ಅಂತ ಬಲ್ಕೀಶ್ ಬಾನು ಹೇಳಿದ್ರೆ, ಶಾಸಕ ಚನ್ನಬಸಪ್ಪ ಗೋಹತ್ಯೆ ನಡೆದಿದೆ ಎಂದ್ರೆ, ಒಂದ್ ವೇಳೆ ನಡೆದಿಲ್ಲ ಅಂದ್ರೆ ರಾಜೀನಾಮೆ ನೀಡ್ತೀನಿ ಅಂತ ಸವಾಲ್ ಹಾಕಿದ ಪ್ರಸಂಗ ಕೂಡ ನಡೆಯಿತು.
ನಾಳೆ
ಇದಕ್ಕೆ ಶಾಸಕ ಆರಗ ಜ್ಞಾನೇಂದ್ರ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಶಾಸಕ ಬಿವೈ ವಿಜೇಂದ್ರ ಬೆಂಬಲವನ್ನ ವ್ಯಕ್ತಪಡಿಸಿದ್ರು. ಇದಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಅವರು ಮಾತನಾಡಿ, ಕಳೆದ ವರ್ಷ ಇಪ್ಪತ್ತೊಂದು ಗೋಹತ್ಯೆ ಪ್ರಕರಣ ದಾಖಲಾಗಿದೆ, ಈಗ ನಲವತ್ನಾಲ್ಕು ಪ್ರಕರಣ ದಾಖಲಾಗಿದೆ ಎಂದ್ರು. ಗೋವಿನ ಬಗ್ಗೆ ಮಾಹಿತಿ ಇದ್ರೆ ನಮ್ಮ ಗಮನಕ್ಕೆ ತನ್ನಿ ಎಂದ್ರು. ಇದಕ್ಕೆ ಸಚಿವ ಮಧು ಬಂಗಾರಪ್ಪ, ಗೋಹತ್ಯೆ ನಿಷೇಧ ಕಾನೂನು ಬಗ್ಗೆ ನಾನು ಮಧ್ಯಪ್ರವೇಶ ಮಾಡೋದಿಲ್ಲ, ಕಾನೂನು ಪಾಲನೆಯನ್ನ ಕಟ್ಟುನಿಟ್ಟಾಗಿ ಮಾಡಿ, ಕಾನೂನು ಬಿಟ್ರೆ ನನ್ನ ಗಮನಕ್ಕೆ ತನ್ನಿ ಅಂತ ಹೇಳಿದ್ರು. ಸಿಟ್ಟಾಗಿ ಗೋಹತ್ಯೆಯ ವಿಡಿಯೋ ದಾಖಲೆ ತೋರಿಸಿ ಶಾಸಕ ಚನ್ನಬಸಪ್ಪ ಮೊಬೈಲ್ ಎಸೆದ ಪ್ರಸಂಗ ಕೂಡ ಕೆಡಿಪಿ ಮೀಟಿಂಗ್ನಲ್ಲಿ ನಡೆಯಿತು.
ಅಧ್ಯಕ್ಷರೇ, ಇದರಲ್ಲಿ
ಇದರಲ್ಲಿ ನಾವು ಬೆಳ್ಸಕ್ ಹೋಗಲ್ಲ.
bhadravathi ಒಳಗಡೆ bhadravathi ಒಳಗಡೆ bhadravathi ಕತೆ ಹೇಳ ನಾನು.
ಅಲ್ಲಲ್ಲ ಇದರಲ್ಲಿ ಅಲ್ಲಲ್ಲ bhadravathi ಕತೆ ಏನು ಹೇಳೋದು ನಾನು ಹೇಳಿ.
ಇಪ್ಪತ್ತೊಂದು ಹಸುಗಳನ್ನ ಯಾವುದೋ ಬೇರೆ ಉದ್ದೇಶಕ್ಕೋಸ್ಕರ ಕಟ್ಟಾಕಿದ್ವು ಅಂತಂದು ನಾವೇ ಸುವಮೋಟೋ ಮಾಹಿತಿ ಆಧಾರದ ಮೇಲೆ ಹೋಗಿ ರೈಡ್ ಮಾಡ್ಕೊಂಡು ಅದನ್ನ ರಕ್ಷಣೆ ಕೂಡ ಮಾಡಿದ್ವಿ. ಆಮೇಲೆ ತಾವು ಯಾವ್ದಾವ್ದು ಇವಾಗ ವಿಡಿಯೋಸು ಮತ್ತೆ ಫೋಟೋಸ್ ಅಂತ ಹೇಳ್ತಿದ್ದೀರಿ ಸರ್, ಎಲ್ಲಾದ್ರ ಮೇಲೂ ಕೂಡ ಎಲ್ಲಾದ್ರೂ ಇಲ್ಲಿಗ್ಯಾಲಿಟಿ ಆಗಿದ್ರೆ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದ್ದೀವಿ ನಾವು. ಅವರೇ ಹೋಗಿ ಅಲ್ಲ ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ ಸರ್, ನಾನು ಮುಗಿಸ್ತೀನಿ.
ಸರ್, ಇಲ್ಲಿಗಾಲಿಟಿ ಅಂತ ಹೇಳಿದ್ರೆ ಇದೆಲ್ಲದೂ ಇಲ್ಲಿಗಾಲಿಟಿನ ಲೀಗಲ್ ಆಗಿ ಮಾಡಕ್ಕೆ ಬರಲ್ಲ ನೀವು ಗೋಹತ್ಯೆನ.
ಅಲ್ಲ ಮೊದಲು
ಇಲ್ಲ ಒಂದ್ ನಿಮಿಷ
ಇರುವಂತವ್ರಿಗೆ ಏನು ಗಮನ ಇಲ್ಲಲ್ಲ.
ನೀವು ಈಗಲೂ ಕೂಡ ಅಲ್ಲಲ್ಲ ಈಗಲೂ ಕೂಡ ಚೆನ್ನಿ
ಸೆನ್ಸಿಟಿವ್ ವಿಷಯ ನಾವು ಚರ್ಚೆ ಮಾಡುವುದು ಸೆನ್ಸಿಟಿವ್ ವಿಷಯ, ಸೆನ್ಸಿಟಿವ್ ವಿಷಯನ ಗೋವನ್ನ ತಗೊಂಡ ಹತ್ಯೆ ಮಾಡ್ಬಿಡುವುದು ಅಂತಂದ್ರೆ
ಅಲ್ಲ ನನ್ನ ಒಂದ್ ನಿಮಿಷ ಚೆನ್ನಿಯವರೇ ಚೆನ್ನಿಯವರೇ ಮತ್ತೆ ಸೆನ್ಸಿಟಿವಿಟಿ ಅಂದ ತಕ್ಷಣ ಆಮೇಲೆ ಸುಮ್ಮನೆ ಇದ್ಬಿಡ್ಬೋದಾಗಿತ್ತು.
ಯಾಕೆ ಅಂತ ಹೇಳ್ತೀನಿ ಸರ್.
ನೋ, ಆ ಥರ ಇತ್ತು ಅಂದ್ರೆ ಆ ಥರ ಇತ್ತು ಅಂದ್ರೆ ಆ ಥರ
ಸರ್, ಇದರೊಳಗಡೆ ನಾನು ಯಾವ್ಯಾವ ಸಂಗತಿಗಳು ತಿಳಿಸಿದೀವಿ, ಆ ಗೋವುಗಳ ಸಂರಕ್ಷಣೆ ಮಾಡಿದ್ರೆ ನಾನು ನಿಮ್ಮನ್ನ ಅಡ್ಡನೆ ಕೇಳ್ತಿರ್ಲಿಲ್ಲ.
ಈಗ ಈಗಲೇ ನಾನು
ನಾನು ಹೇಳ್ತಿರೋದು ಸುಳ್ಳಾದ್ರೆ, ಬಲ್ಕೀಶ್ ಬಾನು ಹೇಳಿದ್ರೆ ಸತ್ಯ ಆದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ.
ಒಂದ್ ನಿಮಿಷ,
ಗೋವು ಸಂತತಿ ಉಳಿಬೇಕು, ಗೋವು ಸಂತತಿ ಉಳಿಬೇಕು ಸರ್.
ಒಂದ್ ಒಂದ್ ನಿಮಿಷ,
ಸಭೆ ಕೊಡ್ಲಿ ಅವ್ರು ಏನೇನಾಗುತ್ತೆ.
ಅಲ್ಲ ಒಂದ್ ನಿಮಿಷ ಎಸ್ ಪಿ ಎಸ್ ಪಿ
ಅಲ್ಲ, ನಿಮಗೆ ಕಾನೂನು ಇದೆಯಾ ಅಲ್ಲ ಹೇಳ್ಬಿಡಿ ನನಗೆ.
ಇಲ್ಲ,
ಗೋ ಹತ್ಯೆ ನಿಷೇಧದ ಕಾನೂನು ರಾಜ್ಯದಲ್ಲಿ ಇದೆಯಾ ಇಲ್ವೋ ಹೇಳಿ.
ಸರ್, ಒಂದ್ ನಿಮಿಷ ಸರ್.
ಈಗ ಎಸ್ ಪಿ ಅವರೇ, ಇದಕ್ಕೆ ಪೂರಕವಾಗಿ ನಾನು ಹೇಳ್ತೀನಿ, ಬಲ್ಕೀಶ್ ಬಾನು ಅವರು ಬೇಜಾರು ಮಾಡ್ಕೊಳಂಗಿಲ್ಲ ಅವರು ಅವರು ಆದ್ರೆ ಈ ಬಕ್ರೀದಿಗೆ ಒಂದು ವಾರ ಮೊದಲು ಶುರು ಆಗ್ತದೆ.
ಬೇಜಾರು ಮಾಡ್ಕೋಬೇಡಿ.
ನಮ್ಮ ನಾವೆಲ್ಲ ನಾವು thirthahalli ಇರೋರು ಮೇಡಮ್, ನೀವು ಎಷ್ಟು ಲೋಡ್ ಹೋಗ್ತದೆ ಅಂದ್ರೆ ಈಗ ಮೊನ್ನೆಯಿಂದ ಸರ್ ನಮ್ಮ ಯಾರು ಅಡ್ಡ ಹಾಕಲ್ಲ. ಯಾಕಂದ್ರೆ ನಾವು ಅಲ್ಲ ಒಂದ್ ನಿಮಿಷ ಕೇಳಿ
ಇದು ಕುರಿನಾ? ಇದು ಕುರಿ ಏನ್ರಿ ಬಲ್ಕೀಶ್ ಬಾನು ಅವರೇ?
ಕೊಡಿ
ಸರ್, ಈಗ ನಾನು
ಇವೆಲ್ಲ ಕುರಿಗಳ ಅಂತ ಕೇಳಿದೆ ನಾನು.
ಹೇಳ್ತೀನಿ.
ಸರ್ ಈಗ ಒಂದ್ ನಿಮಿಷ ಸರ್, ಸರ್ ನಾನು ಮಾಹಿತಿ ಕೊಟ್ಬಿಡ್ತೀನಿ ಸರ್ ಸಭೆಗೆ.
ಈಗ ಈಗೇನು ಅಂದ್ರೆ ಮೇಡಮ್ ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ.